ಕಾಂಗ್ರೆಸ್ ಪಕ್ಷವು ಅಧಿಕೃತವಾಗಿ ವಿರೋಧ ಪಕ್ಷವಾಗುವಷ್ಟು ಕ್ಷೇತ್ರವನ್ನು ಕೂಡ ಗೆಲ್ಲುವುದಿಲ್ಲ ಎಂದು ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ವಿಶ್ವೇಶ್ವರ ಹೆಗಡೆ ಕಾಗೇರಿ ವ್ಯಂಗ್ಯ ಮಾಡಿದರು.
ಕಾರವಾರದಲ್ಲಿ ಗುರುವಾರ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಾಂಗ್ರೆಸ್ನವರು ರಾಜ್ಯದಲ್ಲಿ ಹತಾಶರಾಗಿ ಬಾಯಿಗೆ ಬಂದಂತೆ ಮಾತನಾಡುತ್ತಿದ್ದಾರೆ. ಅವರು ದೇಶದಲ್ಲಿ ಅಧಿಕೃತವಾಗಿ ವಿರೋಧ ಪಕ್ಷವೂ ಆಗುವುದಿಲ್ಲ. ದೇಶದ ಅಭಿವೃದ್ಧಿಯನ್ನ ಗಮನದಲ್ಲಿಟ್ಟುಕೊಳ್ಳದೆ ಪ್ರಣಾಳಿಕೆಯಲ್ಲಿ ಸುಳ್ಳು ಭರವಸೆಗಳನ್ನು ನೀಡಿದ್ದಾರೆ. ತೆರಿಗೆ ಹಣದ ಬಗ್ಗೆ ಕೇಂದ್ರದ ಮೇಲೆ ಗೂಬೆ ಕೂರಿಸುತ್ತಿದ್ದಾರೆ. ಆದರೆ ನಾವು ಮನಮೋಹನ್ ಸಿಂಗ್ ಕಾಲಕ್ಕಿಂತ ಹೆಚ್ಚಿನ ಹಣ ರಾಜ್ಯಕ್ಕೆ ನೀಡಿದ್ದೇವೆ ಎಂದರು. ಕ್ಷೇತ್ರದ ಅಭಿವೃದ್ಧಿಗೆ ಬದ್ಧನಾಗಿದ್ದೇನೆ. ಜನರ ಅಪೇಕ್ಷೆಯಂತೆ ಮೂಲಸೌಕರ್ಯ ಒದಗಿಸುತ್ತೇನೆ. ಸೀಬರ್ಡ್, ಕೈಗಾ, ಅರಣ್ಯ ಅತಿಕ್ರಮಣ, ಕೊಂಕಣ ರೈಲ್ವೆ, ಹುಬ್ಬಳ್ಳಿ ಅಂಕೋಲಾ, ತಾಳಗುಪ್ಪ, ಸಿರಸಿ ರೈಲ್ವೆ ಸೇರಿದಂತೆ ಅಭಿವೃದ್ಧಿಯನ್ನ ಕೇಂದ್ರೀಕರಿಸಿ ಕೆಲಸ ಮಾಡುತ್ತೇವೆ. ಜೆಡಿಎಸ್ ಜತೆಗಿನ ಮೈತ್ರಿಯು ಪಕ್ಷಕ್ಕೆ ಶಕ್ತಿ ನೀಡಿದೆ. ಪ್ರಜ್ವಲ್ ರೇವಣ್ಣ ಅವರ ಪ್ರಕರಣವನ್ನ ಬಿಜೆಪಿಯ ತಪ್ಪು ಎಂದು ಕಾಂಗ್ರೆಸ್ ಬಿಂಬಿಸಿದೆ. ಪ್ರಕರಣದ ಬಗ್ಗೆ ತನಿಖೆ ನಡೆಸುತ್ತಿದ್ದು, ಅದನ್ನು ಆಧರಿಸಿ ಕ್ರಮವೂ ಜರುಗಲಿದೆ ಎಂದರು.
ಕೊಡ್ಲಿಕ್ಕಾಗದೇ ಇರುವಂತ ಐಜಿ ಆಗಿದ್ರು. ಅರೆ, ಈಗಲೂ ಹೇಳ್ತೀನಿ ನಾನು, ಈಗಲೂ ನಾನು ಮೊನ್ನೆ ಹೇಳಿದ್ದೀನಿ ಕುಮಟಾದಲ್ಲಿ, ಅವರಿರೋ ಈಗ ಏನೋ ಯಾವುದೋ ಮಾಧ್ಯಮದ ಇದು ನಮ್ಮ ಇನ್ಫಾರ್ಮೇಶನ್ ಡಿಪಾರ್ಟ್ಮೆಂಟ್ ಅಧಿಕಾರಿಯಾಗಿದ್ದಾರೆ ಈಗ, ವಾರ್ತಾಧಿಕಾರಿಯಾಗಿ. ಅವರಿಗೆ ನಾವು ಕಂಪ್ಲೇಂಟ್ ಮಾಡಿದ್ವಿ, ವಾರ್ತಾಧಿಕಾರಿಯಾಗಿ ಅವರು ಸ್ಥಾನದ ದುರುಪಯೋಗ ಮಾಡ್ಕೊಳ್ತಿದ್ದಾರೆ ಅಂತ. ಅವರನ್ನ ಕರ್ತವ್ಯದಿಂದ ಇವತ್ತು ಮುಕ್ತಗೊಳಿಸಿ ಅವರನ್ನ ವೇಟಿಂಗ್ ಫಾರ್ ಪೋಸ್ಟಿಂಗ್ ಇಟ್ಟಿದ್ದಾರೆ. ಈಗಲೂ ಅವರ ಸ್ಥಾನದಿಂದ ಅವರು ದುರ್ಬಳಕೆಯನ್ನ ಮಾಡ್ಕೊಳ್ತಿದ್ದಾರೆ. ಪರೋಕ್ಷವಾಗಿ, ನೇರವಾಗಿ ಅವರು ಚುನಾವಣೆ ಪ್ರಕ್ರಿಯೆಯಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡಿದ್ದಾರೆ. ಮಾಧ್ಯಮ ಕ್ಷೇತ್ರದಲ್ಲಿರುವವರಿಗೆ ಅನೇಕ ರೀತಿಯ ಒತ್ತಡವನ್ನು ನಿರ್ಮಾಣ ಮಾಡಿ ತಮ್ಮ ಪರವಾಗಿ ವರದಿ ಬರುವಂತೆ ನೋಡ್ಕೊಳ್ತಿದ್ದಾರೆ. ತಾನು ಮತ್ತೆ ಈ ಚುನಾವಣೆ ಆದ ನಂತರ ಮತ್ತೆ ಅದೇ ಅಧಿಕಾರ ಸ್ಥಾನಕ್ಕೆ ಬರ್ತೇನೆ, ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳು, ನನಗೆ ಅದೇ ಸ್ಥಾನ ಕೊಡ್ತೀನಿ ಅಂತ ಹೇಳಿದ್ದಾರೆ. ಆಮೇಲೆ ನಿಮ್ಮ ಜೊತೆಗೆ ನಾನು ಹೇಗಿರ್ಬೇಕು ಹಾಗಿರ್ತೀನಿ, ನಿಮ್ಗೆ ನಾನು ನಿಮ್ ಜೊತೆಗಿದ್ದೀನಿ. ನಾನು ಇನ್ನು ಮುಂದಿನ ಶಬ್ದಗಳೆಲ್ಲ ಹೇಳುವುದಿಲ್ಲ, ಸಾಕು. ನಾನು ಅಂದ್ರೆ ನಿಮ್ ಜೊತೆಗೆ ಇರ್ತೀನಿ ಅಂತ ಹೇಳಿದ್ದಾರೆ. ಈ ರೀತಿ ಹೇಳಿ ಸ್ಥಾನದ, ನಾನು ಅದಕ್ಕೆ ಹೇಳಿದ್ದೆ, ಚುನಾವಣಾ ಆಯೋಗದವರು ಈ ವಿಷಯದ ಬಗ್ಗೆ ಅವರು ಇಂಟರ್ವೀನ್ ಆಗಿ ಅವರನ್ನ ನಾನು ಅವ್ರ ಮೇಲೆ ನಿಗಾ ಇಡಬೇಕು ಅಂತ ಹೇಳಿದ್ದೀನಿ. ಅವರ ಚಲನವಲನಗಳನ್ನ ನಿಗಾ ಇಡಬೇಕು ಅಂತ ಹೇಳಿದ್ದೀನಿ. ಅವರು ಪೊಲೀಸ್ ಅಧಿಕಾರಿ ಆದಾಗ ಐಎಂಎ ಕೇಸಿಂದ ಏನೇನಾಗಿದೆ ಅಂತ ನೋಡಿದೀವಿ ನಾವು. ನಾನು ಮತ್ತೆ ಅದ್ರ ವಿವರಕ್ಕೆ ಹೋಗೋದಿಲ್ಲ. ನೀವು ಇರೋ ಆರೋಪಗಳನ್ನ ಮುಕ್ತ ಮಾಡಿಸ್ಕೊಂಡು ಈ ಸರ್ಕಾರದಲ್ಲಿ ಪ್ರಮೋಷನ್ ಪೋಸ್ಟಿಂಗ್ ತಗೊಂಡು ಈ ಸ್ಥಾನದ ದುರ್ಬಳಕೆ ಮಾಡಿಕೊಂಡು ಈ ಚುನಾವಣೆಯಲ್ಲಿ ಪ್ರಭಾವ ಬೀರ್ತಾ ಇದ್ದಿದ್ದರ ಬಗ್ಗೆ ಚುನಾವಣಾ ಆಯೋಗ ಲಕ್ಷ್ಯ ವಹಿಸಬೇಕು ಅಂತ ನಾನು ಹೇಳಿದ್ದೀನಿ.
ಮಾಜಿ ಶಾಸಕಿ ರೂಪಾಲಿ ನಾಯ್ಕ್, ಜಿಲ್ಲಾ ವಕ್ತಾರ ನಾಗರಾಜ ನಾಯಕ್, ಮನೋಜ್ ಭಟ್, ನಗರ ಮಂಡಲದ ನಾಗೇಶ್ ಕುರ್ಡೇಕರ್, ಮಾಧ್ಯಮ ವಕ್ತಾರ ಕಿಶನ್ ಕಾಂಬ್ಳೆ ಹಾಗೂ ಪದಾಧಿಕಾರಿಗಳು ಇದ್ದರು. Canara Plus News, Karwar.
Karavali Training Institute multi skills ಎಜುಕೇಷನ್ನಲ್ಲಿ ಅಧ್ಯಯನ ಮಾಡಿ ಮತ್ತು ಪ್ರಪಂಚದಾದ್ಯಂತ ಕೆಲಸ ಮಾಡುವ ಅವಕಾಶವನ್ನ ಪಡೆಯಿರಿ. ಉಜ್ವಲವಾದ ವೃತ್ತಿ ಜೀವನವನ್ನ ಹೊಂದಲು ನಿಮ್ಮ ಭವಿಷ್ಯವನ್ನ ಶಾಶ್ವತವಾಗಿ ಪರಿವರ್ತಿಸುವ ಅತ್ಯುತ್ತಮ ಸಂಸ್ಥೆ ನಾವಾಗಿದ್ದೇವೆ. ನಾವು ಹಾಸ್ಪಿಟಾಲಿಟಿ ಉದ್ಯೋಗ ಆಧಾರಿತ ಡಿಪ್ಲೊಮಾ ಮತ್ತು ಸರ್ಟಿಫಿಕೇಟ್ ಕೋರ್ಸ್ಗಳನ್ನು ನೀಡ್ತೇವೆ. ವಿಮಾನ ನಿಲ್ದಾಣಗಳು, ಕ್ರೂಸ್ ಲೈನ್ಗಳು, ಪ್ರಯಾಣ, ಪ್ರವಾಸೋದ್ಯಮ, ಟಾಪ್ ಸ್ಟಾರ್ ಹೋಟೆಲ್ಗಳು ಉದ್ಯೋಗದ ಭರವಸೆ ನೀಡ್ತೇವೆ. ಉತ್ತಮ ಗುಣಮಟ್ಟದ ಶಿಕ್ಷಣವನ್ನ ಖಚಿತಪಡಿಸಿಕೊಳ್ಳಲು ನಾವು ಎಸಿ, ಎಲ್ಸಿಡಿ ಸ್ಕ್ರೀನ್, ವೈಫೈ ಮತ್ತು ಆಡಿಯೋ ವಿಜುವಲ್ಗಾಗಿ ಬ್ಲೂಟೂತ್ ಸಂಪರ್ಕದೊಂದಿಗೆ ಸ್ಮಾರ್ಟ್ ತರಗತಿಗಳನ್ನು ಹೊಂದಿದ್ದೇವೆ. ಪ್ರಾಯೋಗಿಕ ಕೌಶಲ್ಯಗಳಿಗಾಗಿ ನಾವು ಸಂಪೂರ್ಣ ಸುಸಜ್ಜಿತ food and beverage production lab ಅನ್ನ ಎಲ್ಲ ಸುರಕ್ಷತೆ ಮತ್ತು ನೈರ್ಮಲ್ಯ ಮಾನದಂಡಗಳೊಂದಿಗೆ ನಿರ್ವಹಿಸಿದ್ದೇವೆ. ಫುಡ್ ಅಂಡ್ ಬೇವರೇಜ್ ಸರ್ವಿಸ್ಗೋಸ್ಕರ ರೆಸ್ಟೋರೆಂಟ್ ಸೆಟಪ್, ಬಾರ್ಟೆಂಡಿಂಗ್ ಲ್ಯಾಬ್. ನಮ್ಮ ಹೆಚ್ಚಿನ ವಿದ್ಯಾರ್ಥಿಗಳು ಅಂತಾರಾಷ್ಟ್ರೀಯ ಕ್ರೂಸ್ ಲೈನ್ಗಳು, ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳು, ಟಾಪ್ ಸ್ಟಾರ್ ಹೋಟೆಲ್ಗಳಲ್ಲಿ ಕೆಲಸ ಮಾಡ್ತಿದ್ದಾರೆ. ಪ್ರವೇಶಗಳು ಆರಂಭವಾಗಿವೆ. ಎಸ್ಎಸ್ಎಲ್ಸಿ, ಪಿಯುಸಿ, ಐಟಿಐ, ಡಿಪ್ಲೊಮಾ, ಪದವಿ ಪಾಸ್, ಫೇಲ್ ಆದವರು ಇಂದೇ ಸಂಪರ್ಕಿಸಿ. ಕರಾವಳಿ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್, ಶ್ರೀ ದತ್ತಪ್ರಸಾದ್ ಕಾಂಪ್ಲೆಕ್ಸ್, 4ನೇ ಮಹಡಿ, Green Street, Karwar, Uttara Kannada, Karnataka. Contact number 08382222333, 6361210993, 9742832593.